ಒಳ್ಳೆ ಕರಿಬೇವು ಸೊಪ್ಪು ಸಿಕ್ತು. ಸೊ ಇದ್ರದ್ದು ಅನ್ನ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಅನ್ನ ಮಾಡ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. Hi hello friends, good morning. ಇನ್ನು good morning, 11 o'clock. So ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಕೆಲವ್ರು ಕಮೆಂಟ್ಸು ಬರ್ತಾಯಿದೆ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ಬಟ್ ನಾನು ಅದರಲ್ಲಿ ಏನು ತಿದ್ಕೋಬೇಕು ಏನು ಅದೆಲ್ಲ ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀರಾ. ಸೊ ಹಂಗಾಗಿ ತುಂಬ ತುಂಬ thanks ನನಗೆ. ಎಲ್ಲರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತು ಒಂದು ಕರಿಬೇವು ಸೊಪ್ಪಿಂದು ರೈಸ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿರುತ್ತೆ ಬಾಕ್ಸ್ಗೆ ಹಾಕೋಕ್ಕೆ ಮತ್ತು ನಾವು ತಿನ್ನೋಕ್ಕೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಮೇಯ್ನು ಕರಿಬೇವು, ಒಂದು ಸ್ವಲ್ಪ ಕರಿಬೇವು, ಒಂದಿಷ್ಟು ಕರಿಬೇವು ತೊಗೊಂಡಿದ್ದೀನಿ, ಒಂದು ಇಡೀ ನನ್ನ ಕೈಯಲ್ಲಿ. ಯಾಕಂದರೆ ನಾನು ಕಮ್ಮಿ ರೈಸಿಗೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ 2 ಬ್ಯಾಡಗಿ ಮೆಣಸಿನ್ಕಾಯಿ, 2 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ 3 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದೇ ಸ್ಪೂನಲ್ಲಿ ತೊಗೊಂಡಿದ್ದೀನಿ ಉದ್ದಿನಬೇಳೆ 3 ಸ್ಪೂನು. ಆಮೇಲೆ ಇದೇ ಸ್ಪೂನಲ್ಲಿ 3 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು 2 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಸೊ ನೋಡಿ, ಇದಿಷ್ಟು ಈ ಕರಿಬೇವು, ಒಣಮೆಣ್ಸಿನ್ಕಾಯಿ, ಇದು 2 ಗುಂಟೂರು, 2 ಬ್ಯಾಡಗಿ, ಉದ್ದಿನಬೇಳೆ, ಕಡಲೆಬೇಳೆ, ಹುಣಸೆಹಣ್ಣು, ಬೆಳ್ಳುಳ್ಳಿ. ಹುಣಸೆಹಣ್ಣು ಬೆಳ್ಳುಳ್ಳಿ ಹುರ್ಕೊಳ್ಳೋದು ಬೇಡ. ಕರಿಬೇವು, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಹುರ್ಕೊಳ್ಳೋಣ ಸ್ವಲ್ಪ. ಹುರ್ಕೊಂಡು ಅದ್ರದ್ದು ಪೌಡ್ರ್ ಮಾಡ್ಕೋಬೇಕು, ತೋರಿಸ್ತೀನಿ ನಾನು. ಆಮೇಲೆ ಒಗ್ಗರಣೆಗೆ ಏನು ತೊಗೊಂಡಿದ್ದೀನಿ ಅಂದರೆ, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ, ಕಡಲೆ ಬೀಜ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಹಿಂಗು ತೊಗೊಂಡಿದ್ದೀನಿ. ಈ ಹಿಂಗು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಹೆಂಗೆ ಮಾಡೋದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನಾನು ಉದ್ದಿನಬೇಳೆ ಹಾಕೋತಾ ಇದ್ದೀನಿ ಹುರಿಯೋಕ್ಕೆ. ತುಂಬ ಸೀದಿಸೋದೇನು ಬೇಡ ಫ್ರೆಂಡ್ಸ್, ಸ್ವಲ್ಪ ಎಣ್ಗೆಂಪಾಗಿ ಬಂದರೆ ಸಾಕು. ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು. ಸೊ ನೋಡಿ, ಈ ಥರ ಎಣ್ಗೆಂಪಾಗಿ ಹುರ್ಕೋಬೇಕು. ನೋಡಿ ಈ ಥರ, ತುಂಬ ಸೀದಬಾರ್ದು. ಸೀದಿದ್ರೆ ಅನ್ನ ಚೆನ್ನಾಗಾಗಲ್ಲ, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಇಲ್ಲಿ ಸಾಕು ನೋಡಿ, ಇಷ್ಟು ಬೇಳೆ ಹಾಕೋತೀನಿ. ಇದು ಪೌಡರ್ ಮಾಡು ಇಟ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್. ಯಾವಾಗಾದರೂ ಅಕಸ್ಮಾತ್ ರಾತ್ರಿ ಅನ್ನ ಮಿಕ್ತು ಅಂದ್ಕೊಳ್ಳಿ, ಅದಕ್ಕೂ ಚೆನ್ನಾಗಿತ್ತು ಅಂದರೆ ಉದ್ರುದ್ರಾಗೆ ಅದಕ್ಕೂ ಈ ಥರ ಒಗ್ಗರಣೆ ಮಾಡ್ಕೊಂಡು ತಿನ್ಕೊಂಡ್ಬಿಡ್ಬೋದು ಈ ಪೌಡರ್ ಇದ್ದರೆ. ಆಮೇಲೆ ಈ ಪೌಡರ್ ಯಾವ ಥರ ಬೇಕಾದ್ರೂ ನೀವು ಉಪಯೋಗಿಸ್ಕೋಬೋದು, ಚೆನ್ನಾಗಿರುತ್ತೆ ಇದು.
ನೋಡಿ ಫ್ರೆಂಡ್ಸ್, ಇಷ್ಟು ಇಷ್ಟು ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ನೋಡಿ ನೋಡಿ, ಅದು ತುಂಬ ಸೀದು ಇಲ್ಲ, ಇದಿಲ್ಲ, ಒಂದು ಲೆವೆಲಲ್ಲಿದೆ. ಮೆಣಸಿನ್ಕಾಯಿ ಸುಮ್ಮನೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಹುಳಿ ನಿಮ್ಗೆ ಎಷ್ಟು ಬೇಕೋ ಹಾಕೋಬೋದು ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಹಾಕೋಬೋದು. ಹುಳಿ ಜಾಸ್ತಿ ಬೇಕಾದ್ರೂ ಹಾಕೋಬೋದು, ಹಾಕೊಳ್ದೇನೂ ಇರ್ಬೋದು. ಬಟ್ ಒಂಚೂರು ಹುಳಿ ಇದ್ದರೆ ಚೆನ್ನಾಗಿರುತ್ತೆ ರೈಸ್. ಸ್ಟವ್ ಆಫ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಲಾಸ್ಟಲ್ಲಿ ಕರ್ಬೇವು ಹುರ್ಕೋತಾ ಇದ್ದೀನಿ. ಕರ್ಬೇವು ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ತೊಗೊಂಡ್ಬೋದು, ತುಂಬ ಒಳ್ಳೆಯದು ಕರ್ಬೇವು ಮೈಗೆ, ಕೂದಲಿಗಂತೂ ತುಂಬಾ ಒಳ್ಳೆಯದು ಅಂತಾರೆ ಕರ್ಬೇವು ಸೊಪ್ಪು. ಸೊ ಕರ್ಬೇವು ಸೊಪ್ಪು ಇನ್ನೂ ಒಂದು ಸ್ವಲ್ಪ ಹಾಕೊಂಡ್ರು ಚೆನ್ನಾಗೇ ಇರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕರಿಬೇವು ಇಷ್ಟು ಹುರಿದಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಇಲ್ಲ ಇದು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರಂತೂ ಬೆಸ್ಟು. ಬೇಕಾದಾಗ ಹಾಕಿ ಅನ್ನ ಒಗ್ಗರಣೆ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ಹುರ್ಕೊಂಡಿದ್ದೀನಿ. ಇವಾಗ ಹುರ್ಕೊಂಡಿರೋ ಅಂಥದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹುಣಸೆಹಣ್ಣು ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಎಲ್ಲ ಇದಕ್ಕೆ ಹಾಕೊಂಬಿಡಿ. ಬಟ್ ಇದನ್ನು ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ ಮಾತ್ರ, ಒಳ್ಳೆ ಟೇಸ್ಟ್ ಇರುತ್ತೆ. ಬಾಕ್ಸಲ್ಲಿ ಒಂದರಲ್ಲಿ ಮಾಡಿಟ್ಬಿಟ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಡ್ಬೋದು ನೀವು. ರೈಸಲ್ಲಿ ಮಾಡ್ಕೊಂಡು ಕಲಿಸ್ಕೊಂಬಿಟ್ಟು ಒಗ್ಗರಣೆ ಕಲಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನೂ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಜಾಸ್ತಿ ದಿನ ಇಡಂಗಿದ್ರೆ ಒಂದು ಸ್ವಲ್ಪ ಹುರಿದು ಇಟ್ಕೊಳ್ಳಿ. ಬಟ್ ನಾನು ಇವಾಗಲೇ ಯೂಸ್ ಮಾಡ್ತೀನಲ್ಲ, ಅದಕ್ಕೆ ಅದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಒಣಗಿದ ಕೊಬ್ಬರಿ ಇದು. ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕೋತೀನಿ. ನೋಡಿ, ಇವಾಗ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಥರ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನ ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ತರಿಯಾಗಿರಲಿ. ತುಂಬ ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ, ಒಳ್ಳೆ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಕಲಿಸ್ದಾಗ ಆಗ್ಬಿಡುತ್ತೆ ಅನ್ನ. ಸೊ ಹಿಂಗೆ ತರಿಯಾಗಿರ್ಬೇಕು ಸ್ವಲ್ಪ. ತುಂಬ ತರಿನೂ ಬೇಡ, ತುಂಬ ನುಣ್ಣಗೂ ಬೇಡ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅರೋಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ ಇದು. ನೋಡಿ, ಇವಾಗ ನಾನು ಇದನ್ನ ಹೆಂಗೆ ರೈಸ್ಗೆ ಹಾಕಿ ಮಾಡೋದು ಅಂತ ತೋರಿಸ್ಕೊಡಿ. ಬೇಗ ಆಗ್ಬಿಡುತ್ತೆ ಫ್ರೆಂಡ್ಸ್, ಇದು ತುಂಬ ಈಸಿ ಮಾಡೋಕ್ಕೆ. ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಎಣ್ಣೆ ಒಂದು ಸ್ವಲ್ಪ ಮುಂದೆನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ನಾನೊಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ ಎಣ್ಣೆ, ನೋಡಿ ಹಾಕ್ಕೊಳ್ಳಿ ನೀವು, ಜಾಸ್ತಿ ಬೇಕಾ ಕಮ್ಮಿ ಬೇಕಾ ಅಂತ. ನೋಡಿ ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟ್ಪಟ ಅಂದಮೇಲೆ ಸ್ವಲ್ಪ ಈ ಕಡಲೆಕಾಯಿ ಹಾಕೊಳ್ಳೋಣ ಫ್ರೆಂಡ್ಸ್. ಏನಕ್ಕೆ ಅಂದರೆ ಕಡಲೆ ಬೀಜ ಸಾಸಿವೆ ಹಾಕಿದಾಗ ಹಾಕಿದ್ರೆ ಒಂದು ಸಲ ಗರಂ ಚೆನ್ನಾಗಿ ಫ್ರೈ ಆಗುತ್ತೆ, ಆಮೇಲೆ ಅದು ಫ್ರೈ ಆಗೋದೇ ಇಲ್ಲ. ಸೊ ನಾನು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಕಮ್ಮಿ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜ. ಆವಾಗಲೇ ನಾವು ತಿಂತಾ ಇರಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಹಾಕೋತೀನಿ ಇದರಲ್ಲಿ. ಇದನ್ನು ಜಾಸ್ತಿ ಸೀದಿಸ್ಬಾರ್ದು, ಅದು ಜಾಸ್ತಿ ಸೀದಿಸಿದ್ರೆ ಒಳಗಡೆ ಅದು ಇದೇ ಇರಲ್ಲ, ಒಂಥರ ಗರಂ ಗರಂ ಅನ್ನೋದೇ ಇಲ್ಲ, ಅದು ಕ್ರಂಚಿ ಇರಲ್ಲ, ಒಂಥರ ಆಗ್ಬಿಡುತ್ತೆ. ನೋಡಿ ನಾನು ಇದನ್ನು ಫಸ್ಟು ಉರಿ ಕಮ್ಮಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೋತೀನಿ ಇದನ್ನು ಉರಿ ಕಡಿಮೆಲಿ. ಆವಾಗ ನಿಮಗೆ ತಿಂದರೆ ಎಷ್ಟು ಟೇಸ್ಟ್ ಸಿಗುತ್ತೆ ಗೊತ್ತಾ ಬಾಯಿಗೆ. ನೋಡಿ ಫ್ರೆಂಡ್ಸ್, ಕಡಲೆಕಾಯಿ ಅದಕ್ಕೆ ಫ್ರೈ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ. ನಾನು ಫುಲ್ ಉರಿ ಒಂದು ಮೀಡಿಯಮ್ಗಿಂತ ಕಮ್ಮಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಈ ಥರ ಫ್ರೈ ಆದಮೇಲೆ ನೀವು ಉದ್ದಿನಬೇಳೆ ಕಡಲೆಬೇಳೆ ಹಾಕೊಳ್ಳಿ, ಅದೇನು ಕಷ್ಟ ಆಗಲ್ಲ, ಬೇಗ ಕೆಂಪಗಾಗುತ್ತೆ ಅದು. ಸೊ ನಾನು ಆ ಥರ ಮಾಡ್ತೀನಿ. ಯಾಕಂದರೆ ಕೆಲವು ಸರಿ ಆ ಕಡಲೆಕಾಯಿ ಬೀಜ ಇದೇ ಆಗಿರಲ್ಲ, ಫ್ರೈನೇ ಆಗಿರಲ್ಲ, ಬಾಯಿಗೆ ತಿಂತಾಯಿದ್ರೆ ಒಂಥರ ಕಚ ಕಚ ಅನಿಸುತ್ತೆ ಇದರಲ್ಲಿ, ರೈಸಲ್ಲಿ ಆಗಲಿ ಯಾವುದ್ರಲ್ಲೇ ಆಗಲಿ. ಇದು ನಾನು ಕಲ್ತಿದ್ದು ನಮ್ಮ ಯಜಮಾನ್ರಿಂದ. ಅವ್ರು ಯಾವಾಗಲೂ ಕಡಲೆಕಾಯಿ ಚೆನ್ನಾಗಿ ಫ್ರೈ ಮಾಡು ಫ್ರೈ ಮಾಡು ಅಂದು ಅಂದು ನಾನು ಒಂದು ಐಡಿಯಾ ಮಾಡಿಕೊಂಡು ಕಮ್ಮಿ ಉರಿಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕೋತೀನಿ. ಇಲ್ಲ ಎರಡು ಒಟ್ಟಿಗೆ ಹಾಕೊಂಬಿಟ್ರೆ ಕಡಲೆಕಾಯಿ ಫ್ರೈ ಆಗೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಉದ್ದಿನಬೇಳೆ ಕಡಲೆಬೇಳೆ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಈ ಥರ ಮಾಡ್ತೀನಿ. ಈ ಥರ ಮಾಡಿದ್ರೆ ಆವಾಗ ನಮ್ಗೆ ಎರಡು ಒಂದು ಲೆವೆಲಲ್ಲಿ ಇದಾಗುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ. ಆವಾಗ ಉದ್ದಿನಬೇಳೆ ಕಡಲೆಬೇಳೆನೂ ಸಿಹಿ ಹೋಗಲ್ಲ, ಆಮೇಲೆ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ ಕಡಲೆ ಬೀಜ ಈ ಥರ ಬಿಟ್ಕೋಬೇಕು, ಒಡ್ಕೋಬೇಕು ಈ ಥರ. ಈ ಥರ ಒಡ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ನೋಡಿ. ಈ ಥರ ನೋಡಿ ಇಲ್ಲಿ ಒಡ್ಕೋಬೇಕು ಈ ಥರ. ಸೊ ಇವಾಗ ನೋಡಿ ಇದೆಲ್ಲ ಫ್ರೈ ಆಯಿತು. ಈಗ ನಾನೆಲ್ಲ ಹಾಕೊಂಡ್ಬಿಡ್ತೀನಿ. ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಇದು ಇಂಗು ಹಾಕೊಂಬಿಟ್ಟೆ ನೋಡಿ. ಈಗ ಇದಕ್ಕೆ ರೈಸ್ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಅನ್ನ ಹಾಕೊಂಡಿದ್ದೀನಿ.
ಬೇಡ, ಅದು ಬೇಡ.
ಇವಾಗ ನೋಡಿ, ಇಲ್ಲಿ ಮಾಡ್ಕೊಂಡಿರೋಂಥ ಪೌಡರು ಇದಕ್ಕೆ ಹಾಕೋತೀನಿ. ಎಷ್ಟು ಬೇಕೋ ನೋಡಿ ಹಾಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು, ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಮೈಗೆ ತುಂಬ ಒಳ್ಳೆಯದು, ತಲೆಗೆ ಕೂದಲು ಬೆಳೆಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದನ್ನು ನಾವು. ಆಮೇಲೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ಪೌಡರು ಅಷ್ಟೇ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅದು ನೋಡ್ಕೊಂಡು ಹಾಕೊಳ್ಳಿ, ಚೆನ್ನಾಗಾಗುತ್ತೆ ಇದು. ಈ ಪೌಡರ್ ಒಂದಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬ ವಾರಗಳಲ್ಲೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲದಕ್ಕೂ ತುಂಬ ಟೇಸ್ಟಲ್ಲಿ ನಂಬರ್ 1 ಇದು, ತುಂಬ ಟೇಸ್ಟಾಗಿರುತ್ತೆ. ನಾನು ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿದ್ದೀನಿ, ನೋಡಿ ಹಾಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಪೌಡರ್ ನೋಡಿ ಇನ್ನೂ ಸ್ವಲ್ಪ ಹಾಕೊಳ್ಳೋಣ. ತುಂಬ ಘಮ ಘಮ ಅಂತ ರೈಸು ಎಷ್ಟು ಟೇಸ್ಟಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಉಪ್ಪು ನೋಡಿ ಹಾಕೊಳ್ಳಿ, ಪೌಡ್ರು ನೋಡಿ ಹಾಕೊಳ್ಳಿ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಎಲ್ಲ ಹಾಕಿ ಕಳಿಸ್ಬೋದು. ಸ್ವಲ್ಪ ಖಾರ ಕಮ್ಮಿ ಹಾಕಿ, ಖಾರ ತಿನ್ನೋ ಮಕ್ಕಳಾದರೆ ಹಾಗೆ ಕಳಿಸ್ಬೋದು. ಈಗ ನಾವು ವಾಂಗಿಬಾತ್ ಎಲ್ಲ ಮಾಡ್ತೀವಿ ನೋಡಿ, ಅದೇ ಥರ ಈ ಕರಿಬೇವನ್ನ ಯಾಕೆ ಉಪಯೋಗಿಸ್ಕೋಬಾರ್ದು, ಇದೂ ಚೆನ್ನಾಗಿರುತ್ತೆ ಮಾಡ್ಕೊಂಡು ತಿನ್ನೋಕ್ಕೆ. ನಿಮ್ಗೆ ಇನ್ನೊಂದು ಸೀಕ್ರೆಟ್ ಹೇಳ್ಕೊಡ್ತೀನಿ ನೋಡಿ. ಇದನ್ನ ಈ ಪುಡಿ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕ್ಬಿಟ್ಟು ಇದು ಯಾವ್ದಾದ್ರು ಚಪಾತಿ ಅದಕ್ಕೆಲ್ಲ ನೆಂಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಒಳ್ಳೆ ಚಟ್ನಿ ಪುಡಿ ಥರ ಇರುತ್ತೆ. ಅಂದರೆ ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಜಾಸ್ತಿ ಹಾಕೋಬೇಕಾಗುತ್ತೆ ಆ ಥರ ಮಾಡೋದಾದರೆ. ನೋಡಿ ಫ್ರೆಂಡ್ಸ್, ರೈಸು ಆಯಿತು ಇಷ್ಟೇ. ರಾತ್ರಿ ಮಿಕ್ಕಿರೋ ಅನ್ನ ಎಲ್ಲದಕ್ಕೂ ಮಾಡ್ಕೋಬೋದು ನೀವು, ಏನೂ ಆಗಲ್ಲ. ನೋಡಿ ಫ್ರೆಂಡ್ಸ್, ಡಿಶ್ ಔಟ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೈಸು. ಸೊ ನೀವು ಈ ಥರ ಮಾಡ್ಕೊಂಡು ತಿನ್ನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಬಿಸಿ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು. ಆ ಬೆಳ್ಳುಳ್ಳಿನೂ ಹಾಕೊಳ್ಳಿ, ಒಳ್ಳೆ ಘಮ ಇದೆ, ಮೈಗೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೆಂಗಿತ್ತು ಅಂತ ಹೇಳಿ. ಒಂದು ಸ್ವಲ್ಪ ಮಾಡ್ಕೊಂಡು ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಡಲೆಬೇಳೆ ಅಂದರೆ ಅದು ಪೌಡರು ತುಂಬ ನುಣ್ಣಗೆ ಮಾಡ್ಕೊಬೇಡಿ, ತುಂಬ ದಪ್ಪಕ್ಕೂ ಮಾಡ್ಕೊಬೇಡಿ.
ಮೀಡಿಯಮಾಗಿ ತರಿಯಾಗಿ ಮಾಡಿಕೊಂಡ್ರೆ ಬಾಯಿಗೆ ಸಿಗ್ತಾ ಇರುತ್ತೆ, ಕರ್ಮ ಕರ್ಮ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ಸೊ ಮಾಡ್ಕೊಂಡು ನೋಡಿ. ಖಾರ ಬೇಕಾದರೆ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನಿಜವಾಗ್ಲೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಇದು ತುಂಬಾ ಚೆನ್ನಾಗಿದೆ, ಮಾಡ್ಕೊಂಡು ನೋಡಿ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದರೆ ನನಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೊ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ತುಂಬ thanks ನನಗೆ. ನಾನೇನಾದ್ರು ತಪ್ಪು ಮಾಡಿದ್ರೂ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀರಾ, ನಾನು ಅದನ್ನು ತಿದ್ಕೋತಾ ಇದ್ದೀನಿ. ಸೊ ತುಂಬ thanks friends ನನಗೆ. ನೋಡಿ, ಈ ಥರ ಮಾಡ್ಕೊಂಡು ಮಾತ್ರ ನಿಜವಾಗ್ಲೂ ತುಂಬಾ ಟೇಸ್ಟಾಗಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ತುಂಬ ತುಂಬ ಟೇಸ್ಟಾಗಿದೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಹುಳಿ ಹಾಕೊಳ್ಳಿ, ಹುಳಿ ಹಾಕೊಂಡ್ರೇ ಒಂಥರ ಟೇಸ್ಟ್ ಅದು. ಹುಳಿ ಇಲ್ಲಾಂದರೆ ಅಷ್ಟು ಚೆನ್ನಾಗಿರಲ್ಲ, ಹುಳಿ ಹಾಕೊಳ್ಳಿ. ಇದನ್ನು ಈ ಪೌಡರ್ನ ನೀವು ಚಪಾತಿ ಜೊತೆಗೂ ಹಾಕೊಂಡು ತಿನ್ಬೋದು, ಚಟ್ನಿ ಪುಡಿ ಥರ, ಆ ಥರ ಇದೆ ಇದು. ಸೊ ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಈಸಿ, ತುಂಬ ಬೇಗ ಆಗುತ್ತೆ. ಸೊ ಟ್ರೈ ಮಾಡಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಎಲ್ಲರೂ. ಸೊ ಧನ್ಯವಾದಗಳು, thank you so much. ನಾಳೆ ನೋಡಿ ಸಿಗ್ತೀನಿ ನಿಮಗೆ.